ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಹೃದಯಾಘಾತದ ಬಗ್ಗೆ ಹೇಳ್ತೇನೆ. ರಕ್ತದ ಹರಿವು ಹೃದಯದ ಸ್ನಾಯುವ ಒಂದು ಭಾಗಕ್ಕೆ ಇದ್ದಕ್ಕಿದ್ದಂತೆ ಅಡಚಣೆ ಆದಾಗ ಹೃದಯಾಘಾತ ಆಗ್ತದೆ. ರಕ್ತ ಇಲ್ಲದಿದ್ದರೆ ಈ ಹೃದಯದ ಸ್ನಾಯುಗೆ ಆಮ್ಲಜನಕ ಸಿಗುವುದಿಲ್ಲ, ಆದ್ದರಿಂದ ಅದು ಸಾಯಲು ಆರಂಭಿಸುತ್ತದೆ. ಈಗ ನಾವು ಹೃದಯಾಘಾತದ ಬಗ್ಗೆ ಮಾತಾಡುವಾಗ ಅದರ ಲಕ್ಷಣಗಳು ನಮಗೆ ಗೊತ್ತಿರುವುದು ಬಹಳ ಮುಖ್ಯ. ಲಕ್ಷಣಗಳು ನೋಡುವುದಾದರೆ, ಮೊದಲನೇದು ಎದೆಯಲ್ಲಿ ನೋವು ಅಥವಾ ಭಾರ. ಎದೆಯ ಮಧ್ಯ ಅಥವಾ ಎಡಭಾಗದಲ್ಲಿ ಭಾರ, ಬಿಗಿತ, ಉರಿ ಅಥವಾ ಹಿಸುಕು. ಈ ನೋವು ಎದೆಯಿಂದ ಮೇಲಕ್ಕೆ ಹರಡುತ್ತದೆ. ಅದು ಕುತ್ತಿಗೆ, ದವಡೆ, ಭುಜ, ಎಡಗೈ, ಇಡೀ ಎಡಗೈ ಮತ್ತು ಬೆನ್ನು ಈ ಭಾಗಕ್ಕೆ ಹರಡುತ್ತದೆ. ಇದರೊಟ್ಟಿಗೆ ಉಸಿರಾಟದಲ್ಲಿ ಸಮಸ್ಯೆ, ಬೆವರುವುದು, ಚರ್ಮ ತಣ್ಣಗೆ ಮತ್ತು ಒದ್ದೆಯಾಗಿರುವುದು, ವಾಕರಿಕೆ, ವಾಂತಿ, ಹೊಟ್ಟೆಯಲ್ಲಿ ಅಸ್ವಸ್ಥತೆ, ತಲೆ ಸುತ್ತುವುದು, ಮೂರ್ಛೆ ತಪ್ಪುವುದು, ದೌರ್ಬಲ್ಯ, ಆತಂಕ. ಇಂತಹ ಲಕ್ಷಣ ಕಂಡಾಗ ನಾವು ಏನು ಮಾಡಬೇಕು? ಯಾಕಂದರೆ ಪ್ರತಿಯೊಂದು ನಿಮಿಷ ಹೃದಯಾಘಾತದಲ್ಲಿ ಬಹಳ ಮುಖ್ಯ ಆಗಿರುತ್ತದೆ. ನಾವು ಎಷ್ಟು ಸಮಯ ವ್ಯರ್ಥ ಮಾಡ್ತೇವೆ ಅಷ್ಟೇ ಹೃದಯಕ್ಕೆ ಹಾನಿ ಆಗ್ತದೆ ಅಥವಾ ಹೃದಯಕ್ಕೆ ಡ್ಯಾಮೇಜ್ ಆಗ್ತದೆ. ತಕ್ಷಣ ತುರ್ತು ಸೇವೆಗಾಗಿ ಸಂಪರ್ಕಿಸಬೇಕು. ಮತ್ತು ಯಾರಿಗೆ ಹೃದಯಾಘಾತ ಆಗಿದೆ ಅವರು ಶಾಂತವಾಗಿರಬೇಕು, ವಿಶ್ರಾಂತಿ ಪಡೆಯಬೇಕು ಮತ್ತು ಶ್ರಮ ಪಡಬಾರದು. ಇದನ್ನು ತಡೆಗಟ್ಟುವುದು ಹೇಗೆ? ಧೂಮಪಾನ ತ್ಯಜಿಸಬೇಕು, ಬಿ ಪಿ ಮತ್ತು ಕೊಲೆಸ್ಟ್ರಾಲ್ ನಿಯಂತ್ರಣದಲ್ಲಿ ಇಡಬೇಕು, ಮಧುಮೇಹ ನಿರ್ವಹಣೆ, ಆರೋಗ್ಯಕರ ತೂಕ ಇರಬೇಕು, ನಿಯಮಿತ ವ್ಯಾಯಾಮ ಮತ್ತು ಸಮತೋಲಿತ ಆಹಾರ, ಮದ್ಯಪಾನವನ್ನು ಮಿತಿಗೊಳಿಸಬೇಕು, ಚೆನ್ನಾಗಿ ನಿದ್ದೆ ಮಾಡಬೇಕು, ಒತ್ತಡ ನಿರ್ವಹಣೆ ಮಾಡಬೇಕು ಮತ್ತು ನಿಯಮಿತ ವೈದ್ಯಕೀಯ ಪರೀಕ್ಷೆ. ಈ ವಿಡಿಯೋ ಮೂಲಕ ನಿಮಗೆ ಹೃದಯಾಘಾತದ ಬಗ್ಗೆ ಮಾಹಿತಿ ಸಿಕ್ಕಿತು ಅಂತ ಅಂದ್ಕೊಳ್ತೇನೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಚಾನಲಿಗೆ. ನಿಮಗೇನಾದರೂ ಪ್ರಶ್ನೆ ಇದ್ದರೆ ಅಥವಾ ಯಾವುದಾದ್ರೂ ವಿಷಯದ ಬಗ್ಗೆ ವಿಡಿಯೋ ಬೇಕು ಅಂತ ಇದ್ದರೆ ಕಮೆಂಟಲ್ಲಿ ನನಗೆ ತಿಳಿಸಿ. ನಾನು ನಿಮಗೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ಕಾರ.